ರಾಜ್ಯದಲ್ಲಿ ಎದ್ದಿರೋ ಪುಷ್ಯ ಮಳೆ ಇಡೀ ಕರುನಾಡಲ್ಲಿ ಪ್ರವಾಹ ಸೃಷ್ಟಿಸ್ತಾ ಇದೆ. ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗಿದ್ದು, ಮುಂದಿನ ಮೂರ್ನಾಲ್ಕು ದಿನ ಏಳು ಜಿಲ್ಲೆಗಳಲ್ಲಿ ಜಲಪ್ರಳಯವೇ ಆಗಲಿದೆಯಂತೆ.
ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಗುಡ್ಡ ಕುಸಿತ ಇರ್ತಕ್ಕಂಥದ್ದು.
ಬೀದರ್ ಜಿಲ್ಲೆಯಾದ್ಯಂತ ಎರಡು ಮೂರು ದಿನಗಳಿಂದ ಮಳೆ ಸುರಿತಾ ಇದೆ.
ಕರುನಾಡಲ್ಲಿ ಮಳೆರಾಯ ಅಬ್ಬರಿಸೋದಕ್ಕೆ ಶುರು ಮಾಡಿ ಮೂರು ತಿಂಗಳೇ ಆಗೋಯ್ತು. ಆದ್ರೂ ಕೂಡ ಒಂದೇ ಒಂದು ದಿನವೂ ರೆಸ್ಟ್ ಕೊಡ್ತಿಲ್ಲ. ಮಳೆ ರೂಪದಲ್ಲಿ ಎದ್ದಿರೋ ಸುನಾಮಿಗೆ ಊರೂರಲ್ಲೂ ನೆರೆ ನರಕ ಸೃಷ್ಟಿಯಾಗ್ತಿದೆ. ಕರಾವಳಿಯಿಂದ ಮೈಸೂರಿನವರೆಗೂ, ಮಲೆನಾಡಿನಿಂದ ಬೆಳಗಾವಿಯವರೆಗೂ ವರುಣದೇವ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಿದ್ದಾನೆ. ಅದರಲ್ಲೂ ಪುಷ್ಯ ಮಳೆಯಂತೂ ಹಿಡಿದ ಮಳೆ ಬಿಡ್ತಿಲ್ಲ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ, ಉಡುಪಿ, ಚಿಕ್ಕಮಗಳೂರು, ಹಾಸನ, ಕೊಡಗು ಹಾಗೂ ಶಿವಮೊಗ್ಗ ಜಿಲ್ಲೆಗಳಿಗೆ ಮತ್ತೆ ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನಲ್ಲಿ ಜಲಪ್ರವಾಹವೇ ಸೃಷ್ಟಿಯಾಗಿದೆ. ಮಂಗಳೂರಿಗೆ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮೇಲಿಂದ ಮೇಲೆ ಗುಡ್ಡ ಕುಸಿತಿದ್ದು, ವಾಹನ ಸವಾರರು ಜೀವ ಕೈಲಿ ಹಿಡ್ಕೊಂಡು ಸಂಚಾರ ಮಾಡ್ತಿದ್ದಾರೆ. ಹೀಗಾಗಿ ಎರಡು ಜೆಸಿಬಿಗಳ ಮೂಲಕ ಮಣ್ಣು ತೆರವು ಕಾರ್ಯ ನಡೆಸಲಾಯಿತು. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅವೈಜ್ಞಾನಿಕ ಕಾಮಗಾರಿಯಿಂದಲೇ ಗುಡ್ಡ ಕುಸಿಯುತ್ತಿರೋ ಆರೋಪ ಕೇಳಿಬರ್ತಿದ್ದು, ಕ್ಷಣ ಕ್ಷಣಕ್ಕೂ ಆತಂಕ ಹೆಚ್ಚಾಗ್ತಿದೆ.
ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಗುಡ್ಡ ಕುಸಿತ ಇರ್ತಕ್ಕಂಥದ್ದು. ನಾವೀಗ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಬಳಿ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಇರ್ತಕ್ಕಂಥದ್ದು. ಕಳೆದ ತಿಂಗಳು ಕೂಡ ಇದೇ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತರಲ್ಲಿ ಭಾರೀ ಪ್ರಮಾಣದಲ್ಲಿ ಗುಡ್ಡ ಕುಸಿತ ಆಗಿತ್ತು. ಆ ಸಂದರ್ಭದಲ್ಲಿ ನಿರಂತರವಾಗಿ ಏನು ಜಿಲ್ಲಾಡಳಿತ ಮುಂಜಾಗ್ರತಾ ಕ್ರಮವಾಗಿ ವಾಹನ ಸಂಚಾರವನ್ನು ಬಂದ್ ಮಾಡಿತ್ತು. ತಡರಾತ್ರಿ ಕುರಿತ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಮತ್ತೆ ಇದೇ ಕೆರೆಕಟ್ಟೆ ಭಾಗದಲ್ಲಿ ಅವರು ಗುಡ್ಡ ಕುಸಿತವಾಗಿರ್ತಕ್ಕಂಥದ್ದು.
ಚಿಕ್ಕಮಗಳೂರು ಜಿಲ್ಲೆ ಶೃಂಗೇರಿ ತಾಲೂಕಿನ ಶಾರದಾ ಮಠದ ಸುತ್ತಮುತ್ತ ಭಾರೀ ಪ್ರಮಾಣದ ನೆರೆ ಆವರಿಸಿದೆ. ಪ್ಯಾರಲಲ್ ರಸ್ತೆಯಲ್ಲಿ ಐದು ಅಡಿ ಎತ್ತರಕ್ಕೆ ತುಂಗಾ ನದಿ ಹರಿಯುತ್ತಿದ್ದು, ಹತ್ತಾರು ಅಂಗಡಿಗಳಿಗೆ ನೀರು ನುಗ್ಗಿದೆ. ರಸ್ತೆ ಸಂಚಾರ ಸಂಪೂರ್ಣ ಬಂದ್ ಆಗಿರೋದ್ರಿಂದ ಮಠಕ್ಕೆ ತೆರಳೋ ಭಕ್ತರು ಪರದಾಡ್ತಿದ್ದಾರೆ.
ನಾವೀಗ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ಮಠಕ್ಕೆ ಸಂಪರ್ಕ ಕಲ್ಪಿಸುವಂತಹ ಪ್ಯಾರಲಲ್ ರಸ್ತೆಯಲ್ಲಿ ಧಾರಾಕಾರ ಮಳೆಗೆ ಇವತ್ತು ತುಂಗಾ ನದಿ ಅಪಾಯದ ಮಟ್ಟವನ್ನು ಮೀರಿ ಹರಿತಾ ಇರ್ತಕ್ಕಂಥದ್ದು.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವರುಣದೇವ ಸೃಷ್ಟಿಸ್ತಿರೋ ಅವಾಂತರಗಳು ಒಂದೆರಡಲ್ಲ. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲಿ ಭಾರೀ ಬಿರುಗಾಳಿ ಮಳೆಯಾಗ್ತಿದ್ದು, ಬೃಹತ್ ಮರವೊಂದು ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ಇದರ ಪರಿಣಾಮ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ ಸ್ವಾಮಿ ದರ್ಗಾ, ಝರಿ ಫಾಲ್ಸ್ ಸೇರಿದಂತೆ ಹಲವು ಮಾರ್ಗಗಳ ಸಂಚಾರ ಬಂದಾಗಿದೆ. ಮಹಾಮಳೆಯ ಹೊಡೆತಕ್ಕೆ ಚಿಕ್ಕಮಗಳೂರು ಜನ ಅಕ್ಷರಶಃ ಕಂಗಾಲಾಗಿ ಹೋಗಿದ್ದಾರೆ. ಭಾರೀ ಗಾಳಿ ಮಳೆಗೆ ತರೀಕೆರೆ ತಾಲೂಕಿನ ಸಂತವೇರಿ ಗ್ರಾಮದಲ್ಲಿ ಬೃಹತ್ ಮರವೊಂದು ಮನೆ ಮೇಲೆ ಬಿದ್ದಿದ್ದು, ಮನೆಯ ಮೇಲ್ಛಾವಣಿ ಸಂಪೂರ್ಣ ನೆಲಕಚ್ಚಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರೆಲ್ಲ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾರೆ.
ಶಿವಮೊಗ್ಗ ಜಿಲ್ಲೆಯಲ್ಲೂ ವರುಣದೇವ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ತೀರ್ಥಹಳ್ಳಿ ಹಾಗೂ ಶೃಂಗೇರಿಯಲ್ಲಿ ಬಿಟ್ಟು ಬಿಡದೆ ಮಳೆಯಾಗ್ತಾ ಇರೋದ್ರಿಂದ ಹಳ್ಳ ಕೊಳ್ಳಗಳೆಲ್ಲ ಹುಚ್ಚೆದ್ದು ಹರಿಯುತ್ತಿವೆ. ತೀರ್ಥಹಳ್ಳಿಯ ರಾಮಮಂಟಪ ಮುಳುಗುವ ಹಂತಕ್ಕೆ ಬಂದಿದ್ದು ಕೇವಲ ಅರ್ಧ ಅಡಿಯಷ್ಟೇ ಬಾಕಿ ಇದೆ. ಮಲೆನಾಡಲ್ಲಿ ಮಳೆ ಅಬ್ಬರಿಸೋದಕ್ಕೆ ಶುರುವಾಯಿತು ಅಂದ್ರೆ ಜೋಗದ ಜಲವೈಭವ ನೋಡೋದಕ್ಕೆ ಪ್ರವಾಸಿಗರ ದಂಡೇ ಹರಿದು ಬರುತ್ತೆ. ಕಳೆದೊಂದು ವಾರದಿಂದ ಭಾರೀ ಮಳೆಯಾಗ್ತಾ ಇರೋದ್ರಿಂದ ಹಾಲ್ನೊರೆಯಂತೆ ನೀರು ಧುಮ್ಮಿಕ್ತಾ ಇದ್ದು ಪ್ರವಾಸಿಗರನ್ನ ಮಂತ್ರಮುಗ್ಧವಾಗಿಸ್ತಿದೆ. ಮಲೆನಾಡು ಭಾಗದಲ್ಲಿ ಭಾರೀ ಮಳೆ ಆಗ್ತಾ ಇರೋದ್ರಿಂದ ಹಾಸನ ತಾಲೂಕಿನ ಹೇಮಾವತಿ ಜಲಾಶಯದ ಒಳಹರಿವಿನ ಮಟ್ಟ ಕ್ಷಣ ಕ್ಷಣಕ್ಕೂ ಏರಿಕೆಯಾಗ್ತದೆ. ಮುನ್ನೆಚ್ಚರಿಕೆಯಾಗಿ ಆರು ಕ್ರಸ್ಟ್ ಗೇಟ್ಗಳ ಮೂಲಕ ನಲವತ್ತಾರು ಸಾವಿರ ಕ್ಯೂಸೆಕ್ಸ್ ನೀರನ್ನ ಹೊರಬಿಡಲಾಗ್ತಿದೆ. ನದಿ ಪಾತ್ರದ ಜನ ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದಾರೆ. ಮಲೆನಾಡಿನ ಮಳೆಯಿಂದಾಗಿ ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲೂ ಹತ್ತಾರು ಅವಾಂತರ ಸೃಷ್ಟಿಯಾಗಿದೆ. ತುಂಗಭದ್ರಾ ನದಿ ತಟದಲ್ಲಿರುವ ಒಕ್ಕಡಗಾತ್ರಿಯ ಸ್ನಾನಘಟ್ಟ ಮುಳುಗಡೆಯಾಗಿದ್ದು, ಒಕ್ಕಡಗಾತ್ರಿ ಹಾಗೂ ಪತ್ಯಾಪುರ ರಸ್ತೆ ಸಂಪರ್ಕ ಸಂಪೂರ್ಣ ಬಂದಾಗಿದೆ.
ಹಿಂಗಾರ ಮಾಡಿ.
ಬೀದರ್ ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿತಾ ಇದ್ದು ಜನವಾಡ ಜನ ಯಮಯಾತನೆ ಅನುಭವಿಸುತ್ತಿದ್ದಾರೆ. ರಸ್ತೆಗಳೆಲ್ಲ ಕೆಸರು ಗದ್ದೆಗಳಂತಾಗಿದ್ದು ಇದೇ ದಾರಿಯಲ್ಲಿ ವಿದ್ಯಾರ್ಥಿಗಳು ಒಂದು ಕಿಲೋಮೀಟರ್ ದೂರ ನಡೆದುಕೊಂಡು ಬರಬೇಕಿದೆ. ಆದರ್ಶ ವಿದ್ಯಾಲಯದಲ್ಲಿ ನಾಲ್ಕುನೂರ ಐವತ್ತೊಂದು ಮಕ್ಕಳು ವ್ಯಾಸಂಗ ಮಾಡ್ತಿದ್ದು, ಮಳೆಗಾಲ ಶುರುವಾದ್ರೆ ಮಕ್ಕಳು ಪರದಾಡ್ತಾರೆ.
ಇಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಸರ್. ರಸ್ತೆ ಆಗಬೇಕು, ಕಾಂಪೌಂಡ್ ಆಗಬೇಕು, ಆಟದ ಮೈದಾನ ಆಗಬೇಕು.
ಈಗ ನಾವು ಸ್ಕೂಲ್ ರೋಡ್ ಇದ್ದೆ ರೋಡ್ ಇಲ್ಲ, ಇಲ್ಲಿ ಕಾಂಪೌಂಡು ಇಲ್ಲ, ಅಲ್ಲಿಂದ ತೊಂದರೆ ಆಗ್ತಿದೆ.
ಒಂದ್ ಕಿಲೋಮೀಟರ್ ದೂರ ಅದ ರೀ ಬಸ್ ಸ್ಟಾಪ್, ಅಲ್ಲಿಂದ ಬರ್ಬೇಕ್ರಿ ನಾವು ನಡ್ಕೋತ. ಪೂರ್ತಿ ಕೆಸರಾಗ್ಬಿಟ್ಟಿದೆ. ಮತ್ತೆ ಮೂರ್ ದಿನ ಐತ್ರಿ ಮಳಿ ಬರ್ತದ್ರಿ. ಇಲ್ಲಿ ನಾವು ನಡ್ಲಕ್ ಬಿ ಬರಲ್ರಿ ಸರ್, ಬಿದೋಗ್ಬಿಡ್ತೀರಿ ನಾ ತುಂಬ ಸರ್ತಿ.
ಕಲಬುರಗಿಯಲ್ಲೂ ವರುಣದೇವ ಅಲ್ಲೋಲ ಕಲ್ಲೋಲ ಸೃಷ್ಟಿಸ್ತಿದ್ದಾನೆ. ಚಿತ್ತಾಪುರ ತಾಲೂಕಿನ ದಂಡೋತಿಯಲ್ಲಿ ಭಾರಿ ಮಳೆಯಾಗ್ತಾ ಇದ್ದು ಮನೆ ಗೋಡೆಯೊಂದು ಕುಸಿದು ಬಿದ್ದಿದೆ. ಈ ವೇಳೆ ಮನೆಯಲ್ಲಿ ಯಾರೂ ಇಲ್ಲದ ಪರಿಣಾಮ ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಮನೆಯಲ್ಲಿದ್ದ ಆಹಾರ ಪದಾರ್ಥಗಳೆಲ್ಲ ಮಣ್ಣು ಪಾಲಾಗಿದೆ. ಮಲೆನಾಡಿನಲ್ಲಿ ಹುಚ್ಚೆದ್ದು ಮಳೆ ಸುರಿತಾ ಇರೋದ್ರಿಂದ ತುಂಗಭದ್ರಾ ಜಲಾಶಯಕ್ಕೆ ಅಪಾರ ಪ್ರಮಾಣದ ನೀರು ಹರಿದು ಬರ್ತಿದೆ. ಹೀಗಾಗಿ ಎಂಬತ್ತೆಂಟು ಸಾವಿರ ಕ್ಯೂಸೆಕ್ ನೀರನ್ನ ಹೊರಬಿಡಲಾಗ್ತಿದೆ. ನದಿ ಪಾತ್ರದ ಜನರಿಗೆ ಪ್ರವಾಹ ಭೀತಿ ಶುರುವಾಗಿದ್ದು, ಆನೆಗೊಂದಿ ಬಳಿಯ ಶ್ರೀಕೃಷ್ಣ ದೇವರಾಯ ಸಮಾಧಿ ಮಂಟಪ ಮುಳುಗುವ ಹಂತಕ್ಕೆ ಬಂದಿದೆ. ಮಹಾರಾಷ್ಟ್ರದಲ್ಲಿ ಬೀಳ್ತಿರೋ ಮಳೆಗೆ ಚಿಕ್ಕೋಡಿ ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಕೊಯ್ನಾ, ವಾರಾಣ ಹಾಗೂ ರಾಧಾನಗರ ಜಲಾಶಯದಿಂದ ಭಾರೀ ನೀರು ಹರಿಬಿಡಲಾಗ್ತಿದ್ದು, ಕೃಷ್ಣಾ ನದಿ ಹುಚ್ಚೆದ್ದು ಹರಿತಿದೆ. ಮಹಾರಾಷ್ಟ್ರದ ಜಲಾಶಯಗಳೆಲ್ಲ ಬಹುತೇಕ ಭರ್ತಿ ಹಂತಕ್ಕೆ ಬಂದಿದ್ದು, ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ, ಚಿಕ್ಕೋಡಿ ತಾಲೂಕಿನಲ್ಲಿ ಕಟ್ಟೆಚ್ಚರ ನೀಡಲಾಗಿದೆ.
ಮಹಾರಾಷ್ಟ್ರದ ಪಶ್ಚಿಮಘಟ್ಟ ಪ್ರದೇಶಗಳಲ್ಲಿ ಬೀಳ್ತಿರೋ ಮಳೆಗೆ ಚಿಕ್ಕೋಡಿಯ ಎಂಟು ಕೆಳಹಂತದ ಸೇತುವೆಗಳು ನಾಲ್ಕನೇ ಬಾರಿ ಮುಳುಗಡೆಯಾಗಿವೆ. ಇದರ ಪರಿಣಾಮ ಹದಿನಾರು ಗ್ರಾಮಗಳಿಗೆ ಸಂಪರ್ಕ ವ್ಯವಸ್ಥೆ ಬಂದಾಗಿದ್ದು ಜನ ಪರದಾಡ್ತಿದ್ದಾರೆ. ಊರೂರಲ್ಲೂ ನೆರೆ ನುಗ್ತಿದ್ದು ನದಿ ಪಾತ್ರದ ಜನ ಎಚ್ಚರಿಕೆಯಿಂದ ಇರುವಂತೆ ಜಿಲ್ಲಾಡಳಿತ ಸೂಚನೆ ಕೊಟ್ಟಿದೆ. ರಾಯಚೂರು ಜಿಲ್ಲೆಯಲ್ಲಿ ಅಬ್ಬರಿಸ್ತಿರೋ ಮಳೆರಾಯ ದೊಡ್ಡ ದೊಡ್ಡ ಅವಾಂತರಗಳನ್ನೇ ಸೃಷ್ಟಿ ಮಾಡ್ತಿದ್ದಾನೆ. ನಗರದ ಕೋಟ್ ತಲಾರ್ ಬಡಾವಣೆಯಲ್ಲಿ ನಾಲ್ಕು ಅಂತಸ್ತಿನ ಕಟ್ಟಡವೊಂದು ಪಕ್ಕದ ಕಟ್ಟಡಕ್ಕೆ ವಾಲಿಕೊಂಡಿದೆ. ಹತ್ತು ವರ್ಷಗಳ ಹಿಂದಷ್ಟೇ ನಿರ್ಮಿಸಿದ ಕಟ್ಟಡ ಯಾವ ಕ್ಷಣದಲ್ಲೂ ನೆಲಕ್ಕುರುಳೋ ಸಾಧ್ಯತೆ ಇದ್ದು, ಇದೇ ಕಟ್ಟಡದಲ್ಲಿ ವಾಸವಾಗಿದ್ದವರನ್ನ ಬೇರೆಡೆಗೆ ಶಿಫ್ಟ್ ಮಾಡಿದ್ದಾರೆ. ಮೈಸೂರು ಜಿಲ್ಲೆಯ ನಂಜನಗೂಡಲ್ಲಿ ಕಪಿಲಾ ನದಿ ಅಬ್ಬರಿಸಿ ಬೊಬ್ಬಿರಿತಾ ಇದೆ. ನದಿ ಪಾತ್ರದ ಜನರಿಗೆ ಪ್ರವಾಹ ಭೀತಿ ಕಾಡ್ತಿದ್ದು, ಪರಶುರಾಮ ದೇವಾಲಯ ಸಂಪೂರ್ಣ ಮುಳುಗಡೆಯಾಗಿದೆ. ಹೀಗಾಗಿ ನಂಜುಂಡೇಶ್ವರನ ದೇಗುಲದ ಸ್ನಾನಘಟ್ಟದ ಬಳಿ ಯಾರೂ ತೆರಳದಂತೆ ದಿಗ್ಬಂಧನ ಹಾಕಲಾಗಿದೆ. ಕೇವಲ ದೇಗುಲಕ್ಕೆ ಮಾತ್ರವಲ್ಲ, ನಂಜುಂಡೇಶ್ವರ ದೇವಸ್ಥಾನದ ಹಿಂಬದಿಯಲ್ಲಿರೋ ತೋಪಿನ ಬೀದಿ ಒಕ್ಕಲಗೇರಿಗೆ ಪ್ರವಾಹ ನುಗ್ಗಿದೆ. ಇನ್ನು ಮೈಸೂರು ಜಿಲ್ಲೆ ಎಚ್ಡಿಕೋಟೆ ತಾಲೂಕಿನ ತಾರಕಾ ಜಲಾಶಯದ ಹೊಡೆತಕ್ಕೆ ರೈತರ ಬದುಕು ಬೀದಿಗೆ ಬಿದ್ದಿದೆ. ರೈತರು ಬೆಳೆದಿದ್ದ ಅಪಾರ ಪ್ರಮಾಣದ ಬೆಳೆ ಜಲಾವೃತವಾಗಿದ್ದು, ಕಟ್ಟೆ ಮನುಗನಹಳ್ಳಿ ಸೇತುವೆ ಸಂಚಾರವೂ ಬಂದಾಗಿದೆ. ಬಹಳ ವರ್ಷಗಳ ನಂತರ ತಾರಕ ಜಲಾಶಯ ತುಂಬಿ ಹರಿತಾ ಇದ್ದು, ಖುಷಿ ಜೊತೆಗೆ ಕಣ್ಣೀರನ್ನು ತರಿಸ್ತಿದೆ. ಒಟ್ನಲ್ಲಿ ಇಡೀ ಕರುನಾಡಲ್ಲಿ ಮಳೆಯಾಗ್ತಿದ್ದು, ಪುಷ್ಯ ಮಳೆಗೆ ಜನ ತತ್ತರಿಸಿ ಹೋಗ್ತಿರೋದಂತೂ ಸುಳ್ಳಲ್ಲ. Bureau report, news eighteen.
ಆ ತಂದೆ ತಾಯಿಗೆ ಇದ್ದಿದ್ದೇ ಇಬ್ಬರು ಮಕ್ಕಳು, ಒಬ್ಳು ಮಗಳು, ಇನ್ನೊಬ್ಬ ಮಗ. ಇಪ್ಪತ್ಮೂರು ವರ್ಷದ ಮಗ ಕೆಲಸಕ್ಕೆ ಅಂತ ಬೆಂಗಳೂರಿನಲ್ಲಿದ್ದ. ಆದ್ರೆ ವಾರದ ಹಿಂದೆ ಆಕ್ಸಿಡೆಂಟ್ ಆಗ್ತಾ ಇದ್ದಂತೆ ಮಾರಕ ಎಚ್ I V ಇರೋದು ಗೊತ್ತಾಗಿತ್ತು. ಇಷ್ಟಕ್ಕೆ ಸಿಟ್ಟಿಗೆದ್ದ ಅಕ್ಕ ರಣರಾಕ್ಷಸಿಯಾಗಿದ್ದಾಳೆ.
ಹೆಣ್ಣು ಹೊನ್ನು ಮಣ್ಣಿಗಾಗಿ ತಲೆಗಳು ಉರುಳಿಸೋದನ್ನ ನೋಡಿದ್ವಿ. ಸಂಬಂಧಿಕರು ಫ್ರೆಂಡ್ಸ್ ಮಧ್ಯೆ ಜಗಳ ಆದಾಗ ಹೆಣ ಕೆಡವುವುದನ್ನು ಕೇಳಿದ್ವಿ. ಅಷ್ಟೇ ಯಾಕೆ, ಪ್ರೀತಿ ಪ್ರೇಮ ಅಂತ ಜಾತಿ ಮೀರಿ ಹೋದಾಗ ಮರ್ಯಾದೆ ಹತ್ಯೆ ಆಗೋದರ ಬಗ್ಗೆಯೂ ತಿಳಿದಿದ್ವಿ. ಆದ್ರೆ ಈ ಕಥೆ ಇವೆಲ್ಲವನ್ನು ಮೀರಿದ ಭಯಾನಕ ಸ್ಟೋರಿ. ಒಡ ಹುಟ್ಟಿದ ತಮ್ಮನ ಪಾಲಿಗೆ ಅಕ್ಕ ಭಾವನೆ ನರಹಂತಕರಾಗಿದ್ದಾರೆ. ತಮ್ಮನಿಗೆ ಎಚ್ಐವಿ ಇದೆ ಅಂತ ಗೊತ್ತಾಗ್ತಾ ಇದ್ದಂತೆ ಆಂಬ್ಯುಲೆನ್ಸ್ನಲ್ಲೇ ಚಟ್ಟ ಕಟ್ಟಿದ್ದಾರೆ. ತಮ್ಮನಿಗೆ ಎಚ್ಐವಿ, ರಾಕ್ಷಸರಾದ್ರೂ ಅಕ್ಕ ಬಾವ. ಆಂಬ್ಯುಲೆನ್ಸ್ನಲ್ಲೇ ನಡೀತು ಮರ್ಯಾದೆ ಹತ್ಯೆ.
ಇವನಿಗೇನು ಸಾಯೋ ವಯಸ್ಸು ಆಗಿರ್ಲಿಲ್ಲ. ಜೀವನದಲ್ಲಿ ನೂರು ಕಾಲ ಚೆನ್ನಾಗಿ ಬದುಕಿ ಬಾಳ್ಬೇಕು ಅಂತ ಕನಸ್ಕಂಡಿದ್ದ. ಆದ್ರೆ ವಿಧಿಯಾಟವೇ ಬೇರೆಯಾಗಿತ್ತು. ಅಕ್ಕ ಅನಿಸಿಕೊಂಡವಳ ಕೈಯಲ್ಲೇ ಪ್ರಾಣ ಬಿಟ್ಟ ಈತನ ಹೆಸರು ಮಲ್ಲಿಕಾರ್ಜುನ ಅಂತ. ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ದುಮ್ಮಿ ಗ್ರಾಮದ ನಿವಾಸಿ. ಇನ್ನು ಜಸ್ಟ್ ಇಪ್ಪತ್ಮೂರು ವರ್ಷ. ಬೆಂಗಳೂರಿನ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದವ. ಆಗಾಗ ತನ್ನೂರಿಗೆ ಹೋಗಿ ಬರ್ತಿದ್ದ. ಐದು ದಿನದ ಹಿಂದೆ ಕಾರ್ ಮಾಡಿಕೊಂಡು ಫ್ರೆಂಡ್ಸ್ ಜೊತೆ ತನ್ನೂರಿಗೆ ಹೊರಟಿದ್ದ. ಇನ್ನೇನು ಊರು ತಲುಪಬೇಕು ಅನ್ನೋ ಹೊತ್ತಲ್ಲೇ ವಿಧಿ ಮೋಸದಾಟವಾಡಿತ್ತು. ಐಮಂಗಲ ಬಳಿ ಕಾರು ಆಕ್ಸಿಡೆಂಟ್ ಆಗಿದ್ರಿಂದ ಮಲ್ಲಿಕಾರ್ಜುನನ ಕಾಲು ಕಟ್ಟಾಗಿತ್ತು. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ಓಡೋಡಿ ಬಂದಿದ್ದ ಅಕ್ಕ ಹಾಗೂ ಭಾವ ಚಿತ್ರದುರ್ಗ ಆಸ್ಪತ್ರೆಗೆ ದಾಖಲು ಮಾಡಿದ್ರು. ಆಗ ಅಲ್ಲಿನ ವೈದ್ಯರು ಆಪರೇಷನ್ ಮಾಡಬೇಕು ಎಂದಿದ್ರಂತೆ. ಸರ್ಜರಿ ಮಾಡೋದಕ್ಕೂ ಮೊದಲು ರಕ್ತ ಪರೀಕ್ಷೆ ಮಾಡಿದ್ದಾರೆ. ಆಗಲೇ ನೋಡಿ ಶಾಕಿಂಗ್ ವಿಷಯ ಗೊತ್ತಾಗಿದ್ದು, ಮಲ್ಲಿಕಾರ್ಜುನನಿಗೆ ಏಡ್ಸ್ ಇದೆ ಅಂತ ಕನ್ಫರ್ಮ್ ಆಗಿತ್ತು. ಮಲ್ಲಿಕಾರ್ಜುನನಿಗೆ ಏಡ್ಸ್ ರೋಗ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ವೈದ್ಯರು ಈತನ ಅಕ್ಕ ಬಾವನಿಗೆ ವಿಷಯ ಮುಟ್ಟಿಸಿದ್ರು. ಇಲ್ಲಿ ಆಪರೇಷನ್ ಮಾಡೋದಕ್ಕೆ ಆಗಲ್ಲ, ಮಣಿಪಾಲ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಎಂದಿದ್ರಂತೆ. ಆದ್ರೆ ತಮ್ಮನಿಗೆ ಏಡ್ಸ್ ಬಂದಿದೆ ಅನ್ನೋ ಸುದ್ದಿ ಕೇಳಿಯೇ ನಿಶಾ ಕುಸಿದು ಹೋಗಿದ್ಲು. ಈ ವಿಷಯವನ್ನ ಅರಗಿಸಿಕೊಳ್ಳೋದಕ್ಕೆ ಆಗಿಲ್ಲ. ಎಚ್ I V ಇದೆ ಅಂತ ಗೊತ್ತಾದ್ರೆ ಊರಲ್ಲಿ ಮಾನ ಮರ್ಯಾದೆ ಹೋಗುತ್ತೆ, ನಮ್ಮ ಕುಟುಂಬದ ಮರ್ಯಾದೆ ಮಣ್ಪಾಲಾಗತ್ತೆ ಅಂತ ನರರಾಕ್ಷಸರಾಗಿದ್ದಾರೆ. ಆಂಬ್ಯುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೇನೆ ರಸ್ತೆ ಮಧ್ಯೆಯೇ ಮಲ್ಲಿಕಾರ್ಜುನನ ಉಸಿರು ನಿಲ್ಲಿಸಿದ್ದಾರೆ. ಯಾವಾಗ ಮಲ್ಲಿಕಾರ್ಜುನ ಪ್ರಾಣ ಬಿಟ್ನೋ ಅಕ್ಕ ಭಾವ ನಾಟಕ ಶುರು ಮಾಡಿದ್ರು. ದಾರಿ ಮಧ್ಯೆಯೇ ಸತ್ತೋದ ಅಂತ ಇಡೀ ಊರಲ್ಲಿ ಕಥೆ ಕಟ್ಟಿದ್ರು. ಆದ್ರೆ ಮಲ್ಲಿಕಾರ್ಜುನನ ಕುತ್ತಿಗೆಯಲ್ಲಿದ್ದ ಮಾರ್ಕ್ ನೋಡಿದ ಗ್ರಾಮಸ್ಥರಿಗೆ ಅನುಮಾನ ಶುರುವಾಗಿದೆ. ಹೀಗಾಗಿ ಪೊಲೀಸರಿಗೆ ವಿಷಯ ತಿಳಿಸ್ತಾ ಇದ್ದಂತೆ ನಿಶಾಳನ್ನ ಎತ್ತಾಕೊಂಡು ಹೋಗಿ ಬಿಸಿ ಮುಟ್ಟಿಸಿದ್ದಾರೆ. ಆಗಲೇ ನೋಡಿ ಅಸಲಿ ಸತ್ಯ ಹೊರಬಿದ್ದಿದ್ದು. ಆದ್ರೆ ಹೆತ್ತವರು ಮಾತ್ರ ನನ್ನ ಮಗಳು ತಪ್ಪೇ ಮಾಡಿಲ್ಲ ಅಂತಿದ್ದಾರೆ.
ಈಗ ನನ್ನ ಮಗಳು ಕೊಲೆ ಮಾಡೋದಾಗಿದ್ರೆ ಸರ್ವತ್ನಾಗ ಅರವತ್ನಾಗೆಲ್ಲ ಕರ್ಕೊಂಡೋಗಿ ಅಂಥದೆಲ್ಲ ಮಾಡೋಂಥ ಪರಿಸ್ಥಿತಿ ಇರಲಿಲ್ಲ. ಜನಗಳು ಮಾತಾಡ್ತಾರೆ, ಜನಗಳಿಗೆ ನಾವು ಭಾಗಿಯಾಗಿ ಅಲ್ಗಚ್ಕೊಂಡಿವಿ.
ಜನಗಳು ಒಂದೊಂದ್ ಥರ ಇದು ಕೊಡ್ತಾರೆ.
ಯಾಕೆಂದ್ರೆ ದೇವ್ರಿಗೆ ಒಬ್ಬತ್ತು, ಡಾಕ್ಟ್ರಿಗೆ ಗೊತ್ತು, ಪೊಲೀಸ್ನರಿಗೆ ಗೊತ್ತು, ನಮಗೆ ಗೊತ್ತು. ನಾವು ಉಸಿರು ಬಿಡ್ತಾ ಇಲ್ಲ. ಈಗ ಇರಕ್ಕೆ ಒಬ್ಬ ಮಗನ್ನೂ ಕಳ್ಕೊಂಡಿದ್ದೀನಿ, ಮಗಳನ್ನೂ ಕಳ್ಕೊಳಕ್ ನಾನು ತಯಾರಿಲ್ಲ.
ಆಕೆ ಕೊಲೆ ಮಾಡಿಲ್ಲ.
ಒಟ್ನಲ್ಲಿ ಮರ್ಯಾದೆ ಹೋಗುತ್ತೆ ಅಂತ ತಮ್ಮನನ್ನ ಕೊಂದಿದ್ರೋ ಅಥವಾ ಆಸ್ತಿಗಾಗಿ ಚಟ್ಟ ಕಟ್ಟಿದ್ರೋ ಗೊತ್ತಿಲ್ಲ. ಆದ್ರೆ ಅಕ್ಕನ ಕೈಯಲ್ಲೇ ಕೊನೆ ಉಸಿರೆಳೆದವ ದುರಂತ ಅಂತ್ಯ ಕಂಡಿದ್ದಾನೆ. ವಿನಾಯಕ ತೊಡರನಾಳ್, News eighteen, Chitradurga.
ಇದು ಇನ್ಸ್ಟಾಗ್ರಾಂನಲ್ಲಿ ಹುಟ್ಟಿದ ಪ್ರೇಮ ಕಥೆ. ಆಂಟಿ ಹಿಂದೆ ಬಿದ್ದಿದವ ನೀನಿಲ್ಲದೆ ಇರೋದಿಲ್ಲ ಅಂತ ಹಸಿ ಹಸಿ ನಾಟಕ ಆಡಿದ್ದ. ನವರಂಗಿಯ ಮಾತು ನಂಬಿ ಮೈ ಮನಸ್ಸು ಕೊಟ್ಟವಳು ಈಗ ಜಲಸಮಾಧಿಯಾಗಿದ್ದಾಳೆ.
ಆಂಟಿ ಹಿಂದೆ ಬಿದ್ದ, ಪ್ರೀತ್ಸೇ ಪ್ರೀತ್ಸೆ ಅಂತ ಪ್ರಾಣ ತಿಂತಿದ್ದ. ಮೈ ಮನಸ್ಸು ಒಪ್ಪಿಸಿದ್ಲು ಜ್ಯೋತಿ, ಕೈ ಕೊಟ್ಟು ಹೋದ ಪಾಪಿ. ಇದನ್ನ ಪ್ರೀತಿ ಅನ್ನೋದ ಕಾಮ ಅನ್ನೋದ ಒಂದೂ ಗೊತ್ತಾಗ್ತಿಲ್ಲ. ಸೋಷಿಯಲ್ ಮೀಡಿಯಾ ಅನ್ನೋ ಜಮಾನ ಹುಟ್ಕೊಂಡ್ಮೇಲೆ ಪ್ರೀತಿ ಪ್ರೇಮ ಅನ್ನೋದೆಲ್ಲ ಜಸ್ಟ್ ಫಾರ್ ಟೈಮ್ ಪಾಸ್ ಬಿಡಿ. ಯಾಕಂದ್ರೆ ಬಾಳೆಹಣ್ಣು ತಿಂದು ಸಿಪ್ಪೆ ಬಿಸಾಡ್ದಂತೆ ಪ್ರೀತಿ ಹೆಸರಲ್ಲಿ ತಮ್ಮ ತೆವಲು ತೀರಿಸ್ಕೊಂಡು ಕೈ ತೊಳ್ಕೊಳ್ಳೋರೇ ಜಾಸ್ತಿ. ಎಳೆ ವಯಸ್ಸಿನ ಹೆಣ್ಮಕ್ಳು ಅಂತ ನೋಡಲ್ಲ, ಮದುವೆಯಾದ ಆಂಟಿಯರನ್ನೂ ಬಿಡಲ್ಲ. ಪ್ರೇಮದ ಹೆಸರಲ್ಲಿ ಪಲ್ಲಂಗದಾಟ ಆಡೋರು ಬೀದಿ ಬೀದಿಯಲ್ಲೂ ಹುಟ್ಕೊಂಡಿದ್ದಾರೆ. ಇವನು ಕೂಡ ಇದೇ ಕೆಟಗರಿಯವನು. ಆಂಟಿ ಹಿಂದೆ ಬಿದ್ದಿದ್ದವ ಪ್ರೀತ್ಸೇ ಪ್ರೀತ್ಸೆ ಅಂತ ಕೊಡಬಾರ್ದು ಕಾಟ ಕೊಡ್ತಿದ್ದ. ಕೊನೆಗೆ ಮಾತಲ್ಲೇ ಪ್ರೇಮದ ಮಹಲ್ ಕಟ್ಟಿದವ ಆಂಟಿಯ ಬಾಳಲ್ಲಿ ಚೆಲ್ಲಾಟವಾಡಿದ್ದಾನೆ. ಪ್ರೀತಿ ಹೆಸರಲ್ಲಿ ನವರಂಗಿ ಆಟ ಆಡಿ ಅಮಾಯಕಳ ಜೀವ ಬಲಿ ಪಡೆದಿದ್ದಾನೆ. Shivamogga to Vijayanagara insta love. ಈ ಹೆಣ್ಮಗಳ ಹೆಸರು ಜ್ಯೋತಿ ಅಂತ. ವಿಜಯನಗರ ಜಿಲ್ಲೆಯ ಕೆ ಅಯ್ಯನಹಳ್ಳಿ ನಿವಾಸಿ. ಮದುವೆಯಾಗಿ ಸುಂದರ ಸಂಸಾರ ಕಟ್ಕೊಂಡಿದ್ಲು. ಆದ್ರೆ ಇನ್ಸ್ಟಾಗ್ರಾಂನಲ್ಲಿ ಫಿಲ್ಟರ್ ಹಾಕಿದ್ದ ಫೋಟೋ ಹಾಕಿದ್ದೇ ತಪ್ಪಾಗೋಯ್ತು. ಜ್ಯೋತಿ ಆಂಟಿಯನ್ನ ನೋಡ್ತಿದ್ದಂತೆ ಶಿವಮೊಗ್ಗ ಜಿಲ್ಲೆಯ ಬಸವರಾಜ್ ಅನ್ನೋನು ಫಾಲೋ ಬಟನ್ ಒತ್ತಿ ಆಗಿತ್ತು. ಒಂದು ವೇಳೆ ಅವತ್ತೇ ಅನ್ಫಾಲೋ ಮಾಡಿದ್ರೆ ಇವತ್ತು ಇಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಯಾವಾಗ ಇಬ್ರು ಫ್ರೆಂಡ್ಸ್ ಆದ್ರೋ ಬಸವರಾಜನ ಚಂಗ್ಲಾಟ ಶುರುವಾಗಿತ್ತು. ಶಿವಮೊಗ್ಗದಿಂದ ವಿಜಯನಗರಕ್ಕೆ ಪ್ರೇಮ ಸೇತುವೆ ಹೆಣೆಯೋದಕ್ಕೆ ಶುರು ಮಾಡಿದ್ದ. ಆಂಟಿ ಆದ್ರೆ ಏನಂತೆ ಅಂತ ಶಿವಮೊಗ್ಗದಿಂದಲೇ ಪ್ರೇಮ ಬಾಣ ಬಿಟ್ಟಿದ್ದ. ನೀನೇ ರನ್ನ, ನೀನೇ ಚಿನ್ನ, ನೀನು ಇಲ್ದೆ ನಾನು ಬದುಕಲ್ಲ, ನಾನು ಮದುವೆ ಆದ್ರೆ ನಿನ್ನನ್ನೇ ಅಂತ ಆಂಟಿ ತಲೆಗೆ ಪ್ರೀತಿಯ ನಶೆ ತುಂಬಿದ್ದ. ಇನ್ಸ್ಟಾ ಲವರ್ನ ಮನೆಹಾಳ ಮಾತನ್ನ ನಂಬ್ಕೊಂಡವಳು ತಾನೂ ಪ್ರೇಮಗೀತೆ ಹಾಡುವುದಕ್ಕೆ ಶುರು ಮಾಡಿದ್ಲು. ಮದುವೆ ಆಗಿದೆ ಅನ್ನೋದನ್ನೇ ಮರೆತ ಜ್ಯೋತಿ ಆಂಟಿ ಮಲೆನಾಡ ಹುಡುಗನ ಜೊತೆ ಪ್ರಪಂಚವನ್ನೇ ಮರೆತಿದ್ಲು. ನಿನ್ನೇ ಮದುವೆ ಆಗೋದು ಅಂತ ಹಸಿ ಹಸಿ ಆಸೆ ಹುಟ್ಟಿಸ್ದವ ಆಂಟಿ ಜೊತೆ ಬೆಡ್ ಶೇರ್ ಸಹ ಮಾಡಿದ್ದ. ಯಾವಾಗ ಜ್ಯೋತಿ ಆಂಟಿ ಮೈ ಮನಸ್ಸು ಒಪ್ಪಿಸಿದ್ಲೋ ಬಸವರಾಜ ಮೆಲ್ಲಗೆ ಜಾರ್ಕೊಳ್ಳೋದಕ್ಕೆ ಶುರು ಮಾಡಿದ್ದ. ಕೊನೆಗೆ ಬಸವರಾಜನ ಪೂರ್ವಾಪರ ವಿಚಾರಿಸ್ತಿದ್ದಂತೆ ಇವನೊಬ್ಬ ಹೆಣ್ಣುಬಾಕ ಅನ್ನೋದು ಗೊತ್ತಾಗಿತ್ತು. ಇದರಿಂದ ಮನನೊಂದ ಜ್ಯೋತಿ ಸಾಯೋ ನಿರ್ಧಾರ ಮಾಡಿದ್ದಾಳೆ. ನಿನ್ನೆ ಸಂಜೆ ಹೂವಿನ ಹಡಗಲಿ ತಾಲೂಕಿನ ಮದಲಗಟ್ಟಿ ಗ್ರಾಮದ ಬಳಿಯ ತುಂಗಭದ್ರಾ ನದಿಯ ಸೇತುವೆ ಮೇಲಿಂದ ಜಿಗಿದು ಸಾವಿನ ಮನೆ ಸೇರಿದ್ದಾಳೆ. ಹೆಣ್ಣುಮಗಳು ನದಿಗೆ ಜಿಗಿದಿದ್ದನ್ನ ನೋಡಿದ ಒಂದಷ್ಟು ಮಂದಿ ಕೂಡಲೇ ಹುಡುಕಾಟಕ್ಕಿಳಿದಿದ್ರು. ಸ್ಥಳೀಯ ಮೀನುಗಾರರು ಕೂಡ ನದಿ ನೀರಲ್ಲಿ ಜಾಲಾಡಿದ್ರು. ಆದ್ರೆ ನೀರಿನ ಸೆಳೆತ ಜಾಸ್ತಿ ಇದ್ದಿದ್ರಿಂದ ಕೊಚ್ಚಿ ಹೋದವಳು ಕೊಪ್ಪಳದಲ್ಲಿ ಹೆಣವಾಗಿ ಪತ್ತೆಯಾಗಿದ್ದಾಳೆ. ಜ್ಯೋತಿ ಆಂಟಿ ಬರೆದಿಟ್ಟಿರೋ ಡೆತ್ ನೋಟ್ ಪತ್ತೆಯಾಗಿದ್ದು ಬಸವರಾಜ ಮಾಡಿರೋ ಮೋಸವನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾಳೆ. ಹೀಗಾಗಿ ಕೇಸ್ ದಾಖಲಿಸಿಕೊಂಡಿರೋ ಪೊಲೀಸರು ಕಿರಾತಕನ ಹಿಂದೆ ಬಿದ್ದಿದ್ದಾರೆ. ಒಟ್ನಲ್ಲಿ ಮದುವೆಯಾಗಿ ಸುಖ ಸಂಸಾರ ಇದ್ರೂ ಪ್ರಾಯದ ಹುಡುಗನ ಪ್ರೀತಿಗೆ ಮರುಳಾದವಳು ಸಾವಿನ ಮನೆ ಸೇರಿದ್ದು ಮಾತ್ರ ದುರಂತ.
Basavaraj Haranahalli, news eighteen, Ballari.
ಆಕೆ ಚೆಂದುಳ್ಳಿ ಚೆಲುವೆ, ಕಣ್ಣಲ್ಲೇ ಕಿಕ್ಕೇರಿಸ್ತಿದ್ದವಳು ಪಡ್ಡೆಗಳ ಪಾಲಿನ ಜಿಲೇಬಿಯಾಗಿದ್ಲು. ತನ್ನ ಅಂದವನ್ನೇ ಅಸ್ತ್ರ ಮಾಡಿಕೊಂಡವಳು ಮಾಜಿ ಲವರ್ಗೆ ನರಕ ತೋರಿಸಿದ್ದಾಳೆ. ದುಡ್ಡಿಗಾಗಿ ಬಲೆ ಬೀಸಿದವರು ಕಂಬಿ ಹಿಂದೆ ಮುದ್ದೆ ಮುರಿತಿದ್ದಾರೆ.
ಆಫೀಸಲ್ಲೇ ಆಂಟೆಯ ಕೊಡಿತಾರೆ ಗ್ರೀನ್ ಟೀ.
ಮಾಜಿ ಲವರ್ ಕಾಸಿನ ಮೇಲೆ ಮಾಯಾಂಗಿಣಿ ಕಣ್ಣು. ಮಿಲ್ಕಿ ಬ್ಯೂಟಿ ಮೋಹದ ಸ್ಕೆಚ್, ಪ್ರಿಯಕರ ಕಿಡ್ನಾಪ್. ಆಹಾ, ಏನಂದ ಅದೇನ್ ಚೆಂದ. ಯಾವ ಸೋಪ್ ಹಾಕ್ತಾಳೋ ಅದ್ಯಾವ ಪ್ಯಾಕೆಟ್ ಹಾಲು ಕುಡಿತಾಳೋ ಗೊತ್ತಿಲ್ಲ. ಪಿಳಿ ಪಿಳಿ ಕಣ್ ಬಿಡ್ಕೊಂಡು ಪಳಪಳ ಮಿಂಚ್ತಾಳೆ. ಜಿಗಿ ಜಿಗಿ ಲೈಟಿಂಗ್ಸ್ ನಲ್ಲಿ ಲಾಂಗ್ ಹೇರ್ ಬಿಡ್ಕೊಂಡು ಪೆಗ್ ಮೇಲೆ ಪೆಗ್ಗನ್ನ ಇಳಿಸ್ತಾವಳೆ. ಪಕ್ಕದಲ್ಲಿದ್ದ ಪಡ್ಡೆ ಹುಡುಗರು ಕಣ್ ಕಣ್ ಬಿಡ್ಕೊಂಡು ನೋಡಿದ್ರೆ ಅಪ್ಪಟ ಅಪ್ಸರೆ. ಬರಿಗಣ್ಣಲ್ಲೇ ಬಲಿ ಹಾಕೋ ಈ ಬ್ಯೂಟಿ ಮಾಜಿ ಲವರ್ಗೆ ಮಾತಲ್ಲೇ ಮಣ್ಣು ಮುಕ್ಕಿಸಿದ್ದಾಳೆ. ಮೀಟ್ ಮಾಡಿ ಡೇಟ್ ಮಾಡೋಣ, ಸದ್ದಿಲ್ಲದೆ ಸ್ವರ್ಗ ನೋಡೋಣ ಅಂತ ಕರೆದವಳು ನರನಾಡಿಯಲ್ಲೂ ನರಕ ದರ್ಶನ ಮಾಡಿಸಿದ್ದಾಳೆ. ಮಿಣಿ ಮಿಣಿ ಪೌಡರ್ ಹಾಕೊಂಡು ಮಿರಾ ಮಿರಾ ಮಿಂಚ್ತಿರೋ ಈ ಮಾಯಾಂಗನ ಹೆಸರು ಮಹಿಮಾ. ಪಬ್ಬು ಪಾರ್ಟಿ ಅಂತ ಶೋಕಿ ಮಾಡೋದೇ ಇವಳ ಕೆಲ್ಸ. ಕಾಸಿರೋ ಕುಳ ಸಿಕ್ರೆ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತಾಳೆ. ಇಂಥದ್ದೇ ಹೊತ್ತಲ್ಲಿ ಈ ಶೋಕಿ ಸಾವಿತ್ರಿ ಕಣ್ಣಿಗ್ ಬಿದ್ದಿದೆ ಮಾಜಿ ಲವರ್ ಲಾರೆನ್ಸ್. ಕೆಲ ವರ್ಷಗಳ ಹಿಂದೆ ಅನುರಾಗದ ಅಲೆಯಲ್ಲಿ ತೇಲಾಡಿದ್ದವರಿಗೆ ಅದೇನಾಗಿತ್ತೋ ಗೊತ್ತಿಲ್ಲ, ಬ್ರೇಕಪ್ ಮಾಡ್ಕೊಂಡು ದೂರ ದೂರ ಆಗಿದ್ರಂತೆ. ಆದ್ರೂ ಲಾರೆನ್ಸ್ ಸಂಪತ್ತಿನ ಮೇಲಿದ್ದ ಮೋಹ ಮಹಿಮಾಗೆ ಕಡಿಮೆ ಆಗಿರ್ಲಿಲ್ಲ. ಹೇಗಾದ್ರೂ ಮಾಡಿ ಗುಡಿಸಿ ಗುಂಡಾಂತರ ಮಾಡ್ಬೇಕು ಅಂತ ತನ್ನ ಗ್ಯಾಂಗ್ ಜೊತೆ ಸೇರಿ ಮಾಸ್ಟರ್ ಪ್ಲಾನ್ ಮಾಡಿದ್ಲು. ಹುಡುಗಿ ಸಹವಾಸ ಸಾಕಪ್ಪ ಅಂತ ಲಾರೆನ್ಸ್ ದುಬೈಯಲ್ಲೇ ಕೆಲ್ಸ ಮಾಡ್ಕೊಂಡಿದ್ದ. ಆದ್ರೆ ಇತ್ತೀಚೆಗೆ ಬೆಂಗಳೂರಿಗೆ ಬಂದಿದ್ನಂತೆ. ಮನೆ ಇದ್ರು ಹೋಟೆಲ್ಗಳಲ್ಲೇ ಹೈಫೈ ಲೈಫ್ ಅನ್ನ ಲೀಡ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದ. ಅದ್ಹೇಗೋ ಲಾರೆನ್ಸ್ ಬೆಂಗಳೂರಿಗೆ ಬಂದಿರೋದು ಮಹಿಮಾ ಗೊತ್ತಾಗಿದೆ. ಇದೇ ಸರಿಯಾದ ಸಮಯ ಅಂತ ಕಿಡ್ನಾಪ್ಗೆ ಸ್ಕೆಚ್ ಹಾಕಿದ್ದಾಳೆ. ಜುಲೈ ಹದ್ನಾಲ್ಕರಂದು ಲಾರೆನ್ಸ್ಗೆ ಕಾಲ್ ಮಾಡಿ ಅದೇನ್ ಮೋಡಿ ಮಾಡಿದ್ಲೋ ಏನೋ, ಮೀಟ್ ಆಗೋಣ, ಲಾಂಗ್ ಡ್ರೈವ್ ಹೋಗೋಣ, ಮಜಾ ಮಾಡೋಣ ಅಂತ ಕರ್ದಿದ್ದಾಳೆ. ಹಳೆ ಹುಡುಗಿ ಕರ್ದಿದ್ದೇ ತಡ, ಲಾರೆನ್ಸ್ ಎದ್ನೋ ಬಿದ್ನೋ ಅಂತ ಓಡೋಡ್ ಬಂದಿದ್ದಾನೆ. ಇಬ್ರು ಕ್ಯಾಬ್ನಲ್ಲಿ ಹೋಗ್ತಿದ್ದಾಗ ಮಹಿಮಾ ಗ್ಯಾಂಗ್ ಅಡ್ಡಗಟ್ಟಿ ಲಾರೆನ್ಸ್ ನನ್ನ ಕಿಡ್ನಾಪ್ ಮಾಡಿದ್ದಾರೆ. ಇಂದಿರಾನಗರದ ಸರ್ವಿಸ್ ಅಪಾರ್ಟ್ಮೆಂಟ್ ಒಂದರಲ್ಲಿ ಕೂಡಿ ಹಾಕಿದ್ದಾರೆ. ಎರಡೂವರೆ ಕೋಟಿಗೆ ಡಿಮ್ಯಾಂಡ್ ಇಟ್ಟು ನಿತ್ಯ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ.
ಕಳೆದ ಇಪ್ಪತ್ತೆರಡನೇ ತಾರೀಕು ಕಿಡ್ನಾಪರ್ಸ್ ಬಾಗಿಲು ಹಾಕೊಂಡು ಹೊರಗೆ ಹೋಗಿದ್ದಾರೆ. ಈ ವೇಳೆ ಲಾರೆನ್ಸ್ ಜೋರಾಗಿ ಕೂಗಿದ್ದು ಪಕ್ಕದ ಮನೆಯವರಿಗೆ ಗೊತ್ತಾಗಿದೆ. ಬಳಿಕ ತನ್ನ ತಂಗಿಯನ್ನ ಸಂಪರ್ಕಿಸಿ ಪೊಲೀಸರಿಗೆ ಮಾಹಿತಿ ನೀಡಿದ್ದಾನೆ. ಪೊಲೀಸರು ಲೊಕೇಶನ್ ಹುಡುಕಿ ಹೋದಾಗ ಆರೋಪಿಗಳು ಕಾಲ್ ಕಿತ್ತಿದ್ರು. ಲಾರೆನ್ಸ್ನನ್ನ ಯಶವಂತಪುರ ಬಳಿ ಬಿಟ್ಟು ಎಸ್ಕೇಪ್ ಆಗಿದ್ರು. ಕೂಡಲೇ ಅಲರ್ಟ್ ಆದ ಪೊಲೀಸರು ಕಿಂಗ್ ಪಿನ್ ಮಹಿಮಾ, ಸುರೇಶ್ ಸೇರಿದಂತೆ ನಾಲ್ವರ ಹೆಡೆಮುರಿ ಕಟ್ಟಿದ್ದಾರೆ.
ಈ ಕೇಸ್ನಲ್ಲಿ ಈಗಾಗಲೇ ನಮ್ಮ ಪೊಲೀಸರು ಗೊತ್ತಾದ ಕೂಡಲೇ ಆ ವೆಹಿಕಲ್ ಯಾವುದಿತ್ತು ಅದನ್ನು ಟ್ರ್ಯಾಕ್ ಮಾಡಿಬಿಟ್ಟು ವೆಹಿಕಲ್ದು ಮೂವ್ಮೆಂಟ್ ಯಾವ ಕಡೆ ಹೋಗ್ತಾಯಿತ್ತು ಅದನ್ನು ಹಿಂಬಾಲಿಸಿ ಈಗಾಗಲೇ ನಾಲ್ಕು ಜನ ಆರೋಪಿಗಳನ್ನು ಮತ್ತೆ ಆ ಗಾಡಿನ ಪತ್ತೆ ಹಚ್ಚಿದ್ದೀವಿ. ಇದರಲ್ಲಿ ಈಗಾಗಲೇ ನಾಲ್ಕು ಜನರನ್ನು ಬಂಧಿಸಲಾಗಿದೆ. ಇನ್ನು ಉಳಿದ ಆರೋಪಿಗಳ ಬಗ್ಗೆ ಹೆಚ್ಚಿನ ಪತ್ತೆ ಕಾರ್ಯ ನಡೀತಾ ಇದೆ.
ಒಟ್ಟಾರೆ ಮಾಜಿ ಲವರ್ ಬಣ್ಣದ ಮಾತು ನಂಬಿ ಹೋದವ ವಿಲವಿಲ ಒದ್ದಾಡಿದ್ದಂತೂ ಸುಳ್ಳಲ್ಲ. ಅದೇನೇ ಇರ್ಲಿ, ನಿಮ್ ಹಳೆ ಲವರ್ ಕರೆದ್ರೆ ಯಾವುದಕ್ಕೂ ಹುಷಾರಾಗಿರಿ. Manjunath Chandra, crime bureau, news eighteen, Bengaluru. Dharmasthala ಪ್ರಕರಣದ ಹಿಂದೆ ಬಿದ್ದಿರುವಂತಹ SIT ಅನಾಮಿಕನ ಜನ್ಮ ಜಾಲಾಡ್ತಾ ಇದೆ. ನಿನ್ನೆಯಿಂದ ಇವತ್ತಿನವರೆಗೂ ಮ್ಯಾರಥಾನ್ ಮಾಡಿರುವಂತಹ SIT ಟೀಮ್ ಬುರುಡೆ ರಹಸ್ಯವನ್ನ ಬಯಲಿಗೆಳೆದಿದ್ದಾರೆ.
ಧರ್ಮಸ್ಥಳ ಸದ್ಯ ಈ ಹೆಸರಿನ ಮೇಲೆ ರಾಜ್ಯ ಮಾತ್ರವಲ್ಲ, ಇಡೀ ದೇಶದ ಕಣ್ಣು ನೆಟ್ಟಿದೆ. ಧರ್ಮಸ್ಥಳದ ಸುತ್ತಮುತ್ತ ನೂರಾರು ಶವಗಳನ್ನ ಹೂತು ಹಾಕಿದ್ದೇನೆ ಅಂತ ಹೇಳಿದ್ದ ಅನಾಮಿಕ ವ್ಯಕ್ತಿಯ ಬೆನ್ನು ಬಿದ್ದಿರೋ ಎಸ್ಐಟಿ ನಿನ್ನೆಯಿಂದಲೇ ಇಂಚಿಂಚು ಮಾಹಿತಿಯನ್ನ ಕೆದಕ್ತಿದೆ. ನಿನ್ನೆ ಬರೋಬ್ಬರಿ ಎಂಟು ಗಂಟೆಗಳ ಕಾಲ ಅನಾಮಿಕ ವ್ಯಕ್ತಿಯನ್ನ ವಿಚಾರಣೆಗೊಳಪಡಿಸಿದ್ದ ಎಸ್ಐಟಿ ತಂಡ ಎರಡನೇ ದಿನವೂ ಗ್ರಿಲ್ ಮಾಡಿದೆ. ದೂರುದಾರನಿಗೆ ಎಸ್ಐಟಿ ಮುಖ್ಯಸ್ಥರಿಂದಲೇ ಡ್ರಿಲ್. ನಿನ್ನೆ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿರುವ ಐಬಿಯಲ್ಲಿರೋ ಎಸ್ಐಟಿ ಕಚೇರಿಯಲ್ಲಿ ಡಿಐಜಿ ಅನುಚೇತ್ ಹಾಗೂ ತನಿಖಾಧಿಕಾರಿ ಜಿತೇಂದ್ರ ದಯಾಮ ಪ್ರಶ್ನೆಗಳ ಸುರಿಮಳೆಗೈದಿದ್ರು. ನೂರಾರು ಪ್ರಶ್ನೆಗಳ ಮೂಲಕ ಸತ್ಯವನ್ನ ಹೊರಹಾಕಿಸೋ ಪ್ರಯತ್ನ ಮಾಡಿದ್ರು. ಇವತ್ತು ಸ್ವತಃ ಎಸ್ಐಟಿ ಮುಖ್ಯಸ್ಥ ಡಿಜಿಪಿ ಪ್ರಣವ್ ಮೊಹಂತಿಯೇ ದೂರುದಾರನ ವಿಚಾರಣೆ ನಡೆಸಿದ್ದಾರೆ. ಆರೋಪದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಆತನಿಂದ ಹೊರತೆಗೆಸೋ ಪ್ರಯತ್ನ ಮಾಡಿದ್ರು. ಪ್ರಣವ್ ಮೊಹಂತಿ ಪ್ರಶ್ನೆಗಳು ಏನು ಅನ್ನೋದನ್ನ ನೋಡೋದಾದ್ರೆ, ನೂರಾರು ಶವ ಹೂತು ಹಾಕಿದ್ದ ವೇಳೆ ನಿನ್ನ ಜೊತೆ ಇದ್ದವರು ಯಾರು? ಮೃತದೇಹ ಹೂತು ಹಾಕಲು ಬಲವಂತಪಡಿಸಿದ ಆ ಮೇಲ್ವಿಚಾರಕರ ಹೆಸರೇನು? ಅವರು ಇನ್ನೂ ಜೀವಂತವಾಗಿದ್ದಾರೆ ಅನ್ನೋ ಮಾಹಿತಿ ಇದೆಯಾ? ಕೋರ್ಟ್ಗೆ ಹಾಜರುಪಡಿಸಿದ ತಲೆಬುರುಡೆ ತಂದದ್ದು ಎಲ್ಲಿಂದ? ತಲೆಬುರುಡೆ ಯಾರದ್ದು ಅನ್ನೋ ಖಚಿತತೆ ಇದೆಯಾ? ನೀವು ಹೂತು ಹಾಕಿದ್ದ ಮೃತದೇಹಗಳ ಪೈಕಿ ನಿಮಗೆ ಪರಿಚಿತ ವ್ಯಕ್ತಿಗಳದ್ದೂ ಇತ್ತ? ತಲೆಬುರುಡೆಯನ್ನ ಹೊರತೆಗೆಯುವ ವೇಳೆ ನೀವು ಒಬ್ಬರೇ ಇದ್ರ? ಮಣ್ಣಿನಡಿಯಲ್ಲಿದ್ದ ತಲೆಬುರುಡೆ ಹೊರತೆಗೆಯಲು ನಿನ್ನೊಬ್ಬನಿಂದ ಹೇಗೆ ಸಾಧ್ಯವಾಯಿತು? ನಿಮಗೆ ಸಹಕರಿಸಿದವರು ಯಾರು? ಆ ಸಮಯದಲ್ಲಿ ಎಷ್ಟು ಮಂದಿ ಇದ್ರಿ? ತಲೆಬುರುಡೆ ಹೊರತೆಗೆಯೋ ವೇಳೆ ವಿಡಿಯೋ ಮಾಡಿದ್ದು ಯಾರು ಅಂತ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಹಾಕಿದ್ರು.
ಇಷ್ಟಕ್ಕೆ ಸುಮ್ಮನಾಗದ ಪ್ರಣವ್ ಮೊಹಂತಿ ದೂರುದಾರನಿಗೆ ಕೇವಲ ದೂರಿನ ಬಗ್ಗೆ ಮಾತ್ರ ಪ್ರಶ್ನಿಸದೆ ವೈಯಕ್ತಿಕ ವಿಚಾರಗಳನ್ನು ಕೆದಕಿದ್ದಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಮೇಲ್ವಿಚಾರಕರ ಸಂಪರ್ಕದಲ್ಲಿದ್ದ ವ್ಯಕ್ತಿಯೊಬ್ಬನಿಂದ ನನ್ನ ಕುಟುಂಬದ ಬಾಲಕಿಗೆ ಲೈಂಗಿಕ ಕಿರುಕುಳ ಆಗಿತ್ತು. ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾನು ನನ್ನ ಕುಟುಂಬದೊಂದಿಗೆ ಧರ್ಮಸ್ಥಳದಿಂದ ಓಡಿಹೋದೆ ಎಂದು ನಿನ್ನೆ ಅನಾಮಿಕಾ ವಿಚಾರಣೆ ವೇಳೆ ಹೇಳಿದ್ದ. ಹೀಗಾಗಿ ಇಂದು ಡಿಜಿಪಿ ಪ್ರಣವ್ ಮೊಹಂತಿಯೂ ಆ ಸಂದರ್ಭಕ್ಕೆ ಸಂಬಂಧಿಸಿದಂತೆ ಪ್ರಶ್ನಿಸಿದ್ರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಅನುಭವಿಸಿದ್ದ ಮಾನಸಿಕ ಹಿಂಸೆ ಯಾವ ರೀತಿ ತೀವ್ರವಾಗಿತ್ತು? ಮಾನಸಿಕ ಹಿಂಸೆ ಯಾವುದಾದರೂ ವ್ಯಕ್ತಿಯಿಂದ ನಿರ್ದಿಷ್ಟವಾಗಿ ಆಗಿತ್ತ? ಅವರು ಯಾರ ಸಂಪರ್ಕದಲ್ಲಿದ್ರು? ಲೈಂಗಿಕ ಕಿರುಕುಳವಾದ ಕುಟುಂಬದ ಬಾಲಕಿ ಜೊತೆ ಸಂಬಂಧ ಏನು? ಆ ಸಂದರ್ಭದಲ್ಲಿ ಬಾಲಕಿ ಯಾವ ವಯಸ್ಸಿನವಳಾಗಿದ್ದಳು? ಲೈಂಗಿಕ ಕಿರುಕುಳ ನೀಡಿದ ವ್ಯಕ್ತಿ ಯಾರು? ಅವರು ನಿಮ್ಮ ಕುಟುಂಬದ ಸಂಪರ್ಕಕ್ಕೆ ಬಂದಿದ್ದು ಹೇಗೆ? ಡಿಸೆಂಬರ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೀವು ಯಾವ ದಿನಾಂಕದಂದು ಧರ್ಮಸ್ಥಳದಿಂದ ಹೋದ್ರಿ? ನೀವು ಮತ್ತು ನಿಮ್ಮ ಕುಟುಂಬದ ಸದಸ್ಯರು ಎಲ್ಲರೂ ಸೇರಿ ಹೊರಹೋದ್ರ? ಯಾರ್ಯಾರು ಇದ್ದರು? ನೀವು ಆಗ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಿಲ್ಲ? ನೆರೆ ರಾಜ್ಯ ಅಂದ್ರೆ ಯಾವ ರಾಜ್ಯದಲ್ಲಿ ತಲೆಮರೆಸ್ಕೊಂಡಿದ್ರಿ? ಆ ಸಮಯದಲ್ಲಿ ನಿಮ್ಮ ಕುಟುಂಬದವರು ಸುರಕ್ಷಿತವಾಗಿದ್ದರ? ಈ ಸಮಯದಲ್ಲಿ ನಿಮ್ಮನ್ನ ಯಾರಾದರೂ ಹುಡುಕಾಟ ಅಥವಾ ಬೆದರಿಕೆ ಹಾಕಿದ್ರ? ನಿಮಗೆ ಕಿರುಕುಳ ನೀಡಿದ ವ್ಯಕ್ತಿಗಳನ್ನ ಹೇಗೆ ಗುರುತಿಸುತ್ತೀರಿ? ನೀವು ಈ ಹೇಳಿಕೆ ನೀಡುವ ಮುನ್ನ ನಿಮ್ಮ ಕುಟುಂಬ ಸದಸ್ಯರ ಸಹಮತ ಪಡೆದಿದ್ದೀರಾ? ಈ ರೀತಿ ಸರಣಿ ಪ್ರಶ್ನೆಗಳ ಮೂಲಕ ವಿಚಾರಣೆ ನಡೆಸಿದ್ರು. ಅನಾಮಿಕನಿಗೆ ತಿರುಗುಬಾಣವಾಗುತ್ತಾ ಕೇಸ್? ಇನ್ನು ಪ್ರಕರಣದಲ್ಲಿ ದೂರುದಾರನಿಗೆ ಇದು ತಿರುಗುಬಾಣವಾಗುತ್ತಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಕಾರಣ, ಇದಕ್ಕೆ ದೂರುದಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ತಲೆಬುರುಡೆ. ಹೂಳಲಾಗಿರೋ ತಲೆಬುರುಡೆ ಹೊರತೆಗೆದಿರೋದು ಕಾನೂನು ಬಾಹಿರವಾಗಿದ್ದು, ಈ ಹಿನ್ನೆಲೆಯಲ್ಲಿ ಆತನನ್ನ ವಶಕ್ಕೆ ಪಡೆಯೋ ಸಾಧ್ಯತೆಗಳಿವೆ. ಒಟ್ಟಿನಲ್ಲಿ ಎರಡನೇ ದಿನವೂ ಎಸ್ಐಟಿ ದೂರುದಾರನನ್ನ ಫುಲ್ ಡ್ರಿಲ್ ಮಾಡಿದ್ದು, ನಾಳೆಯಿಂದ ಸ್ಥಳಮಹಜರು ನಡೆಯೋ ಸಾಧ್ಯತೆ ಇದೆ. ತನಿಖಾಧಿಕಾರಿಗಳ ಮುಂದೆ ಕಾರ್ಯವೈಖರಿ ಹೇಗಿರುತ್ತೆ ಅನ್ನೋದು ಸದ್ಯದ ಕುತೂಹಲ. ಕ್ಯಾಮರಾಮನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್, ಮಂಗಳೂರು.